ಈ ಚಿತ್ರ ಕೇವಲ ಮನರಂಜನೆಗಾಗಿ ಮಾಡಿದ್ದು, ಇದರಲ್ಲಿರುವ ಯಾವುದೇ ವಿಷಯಗಳು ಸತ್ಯಕ್ಕೆ ಸಂಬಂಧಿಸಿದ್ದಲ್ಲ.
ಒಂದು ಸುಂದರವಾದ ಪುಟ್ಟ ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಆಯುಷ್ ಎಂಬ ಹುಡುಗನಿದ್ದ. ಅವನ ಕಣ್ಣುಗಳಲ್ಲಿ ಒಂದು ದೊಡ್ಡ ಕನಸು ಸದಾ ಮಿನುಗುತ್ತಿತ್ತು. ಆ ಕನಸೇ ತಾನು ಡಾಕ್ಟರ್ ಆಗಬೇಕು ಎಂಬುದು. ಅದೇ ಅವನ ಜೀವನದ ಗುರಿ. ಆ ಕನಸಿಗೆ ತಕ್ಕಂತೆ ಆಯುಷ್ ಅಸಾಧ್ಯವಾಗಿ ಓದುತ್ತಿದ್ದ. ಪ್ರತಿ ಪರೀಕ್ಷೆಗೂ ಕಷ್ಟಪಟ್ಟು ಅಧ್ಯಯನ ಮಾಡುತ್ತಾ ಶಾಲೆಯಲ್ಲಿ ಆಯುಷ್ಗೆ ಸದಾ ಪ್ರಥಮ ಸ್ಥಾನ. ಆತ ಓದಿನಲ್ಲಿ ಎಲ್ಲರಿಗೂ ಮಾದರಿಯಾಗಿದ್ದ. ಒಂದು ಬಾರಿ ವಾರ್ಷಿಕ ಪರೀಕ್ಷೆಯ ಹಿಂದಿನ ದಿನ ಆಯುಷ್ನ ಆರೋಗ್ಯ ತುಂಬಾನೇ ಹದಗೆಟ್ಟಿತು. ತೀವ್ರ ಅನಾರೋಗ್ಯದಿಂದಾಗಿ ಅವನ ತಂದೆ ಆಯುಷ್ನನ್ನು ಆಸ್ಪತ್ರೆಗೆ ದಾಖಲಿಸಿದರು. ಅಳಿದುಳಿದ ಪರೀಕ್ಷೆಗಳೆಲ್ಲ ಮುಗಿದು ಹೋಗಿದ್ದವು. ಆಯುಷ್ ಶೀಘ್ರದಲ್ಲೇ ಗುಣಮುಖನಾದರೂ ಮುಖ್ಯ ಪರೀಕ್ಷೆಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗದ ಕಾರಣ ಆತ ದುಃಖದಲ್ಲಿದ್ದ. ಮಗನ ನೋವು ಕಂಡು ತಂದೆ ಅವನಿಗೆ ಧೈರ್ಯ ತುಂಬಿದರು. ಮಗನೇ, ಮನಸ್ಸು ಕೆಡಿಸಿಕೊಳ್ಳಬೇಡ, ಆರೋಗ್ಯವೇ ಮುಖ್ಯ. ಈ ಬಾರಿ ಆಗದಿದ್ದರೆ ಏನು, ನೀನು ಮುಂದಿನ ಬಾರಿ ಇನ್ನಷ್ಟು ಚೆನ್ನಾಗಿ ಓದಿ ನಿಶ್ಚಿತವಾಗಿ ಪ್ರಥಮ ಸ್ಥಾನ ಗಳಿಸುತ್ತೀಯಾ ಎಂದರು. ತಂದೆಯ ಮಾತು ಆಯುಷ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಆದರೂ ಡಾಕ್ಟರ್ ಆಗುವ ಅವನ ಛಲ ಕೊಂಚವೂ ಕಡಿಮೆಯಾಗಲಿಲ್ಲ. ಮುಂದಿನ ಪರೀಕ್ಷೆಗಾಗಿ ಆತ ದೃಢ ಸಂಕಲ್ಪದಿಂದ ಸಿದ್ಧನಾದ. ಪರೀಕ್ಷೆಯ ದಿನ ಬಂದಿತು. ಆಯುಷ್ ತುಂಬು ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆದು ಬಂದ. ಫಲಿತಾಂಶ ಬಂದಾಗ ಎಲ್ಲರ ನಿರೀಕ್ಷೆಯಂತೆ ಆತನು ಅತ್ಯುತ್ತಮ ಅಂಕಗಳನ್ನು ಗಳಿಸಿ ಪ್ರಥಮ ಸ್ಥಾನವನ್ನು ತನ್ನದಾಗಿಸಿಕೊಂಡ. ಅದೇ ಉತ್ಸಾಹದಿಂದ PUCನಲ್ಲಿಯೂ ಉತ್ತಮ ಅಂಕ ಗಳಿಸಿ ಕೊನೆಗೂ ವೈದ್ಯಕೀಯ ಕಾಲೇಜಿನಲ್ಲಿ ಮೆಡಿಕಲ್ ಸೀಟನ್ನು ಭದ್ರಪಡಿಸಿಕೊಂಡ. ತನ್ನ ಆಸೆಯಂತೆ ಡಾಕ್ಟರ್ ಆಗುವ ಹಾದಿ ಸಿಕ್ಕಾಗ ಆಯುಷ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ವೈದ್ಯಕೀಯ ಕಾಲೇಜಿನಲ್ಲಿ ಕಾಲಿಟ್ಟ ನಂತರ ಆತ ಹಗಲು ರಾತ್ರಿ ಶ್ರಮಪಟ್ಟು ಓದಿದ. ಎಲ್ಲ ಪರೀಕ್ಷೆಗಳಲ್ಲೂ ಪ್ರಥಮ ಸ್ಥಾನವನ್ನೇ ಪಡೆಯುತ್ತಾ ಮುಂದುವರೆದ. ಕೊನೆಗೆ ವೈದ್ಯಕೀಯ ಶಿಕ್ಷಣದ ಅಂತಿಮ ವರ್ಷಕ್ಕೆ ತಲುಪಿದ. ಆ ವರ್ಷದಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚು ಶ್ರಮವಹಿಸಿ ಓದಿ ಪರೀಕ್ಷೆ ಬರೆದ. ಫಲಿತಾಂಶ ಬಂದಾಗ ಇಡೀ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದು ಎಲ್ಲರ ಮೆಚ್ಚುಗೆಗೆ ಪಾತ್ರನಾದ. ಡಾಕ್ಟರ್ ಆಯುಷ್ ಆಗಿ ಹೊರಬಂದ.
ತನ್ನ ತಂದೆಯ ಕನಸು ಮತ್ತು ಜನ್ಮ ನೀಡಿದ ಊರಿನ ಋಣವನ್ನು ತೀರಿಸುವ ಯೋಚನೆಯನ್ನ ಮುಂದೆ ಡಾಕ್ಟರ್ ಆಯುಷ್ ಮಾಡುತ್ತಾ ಹೋದ. ತನ್ನ ಹಳ್ಳಿಯಲ್ಲಿ ಏಕೆ ಉಚಿತವಾಗಿ ಚಿಕಿತ್ಸೆ ನೀಡಬಾರದು ಎಂದು ನಿರ್ಧರಿಸಿ ಈ ವಿಷಯವನ್ನು ತಂದೆಯೊಂದಿಗೆ ಚರ್ಚಿಸಿದ. ತಂದೆಯು ಸಂತೋಷದಿಂದ ಒಪ್ಪಿಗೆ ನೀಡಿದರು. ತಕ್ಷಣವೇ ಆಯುಷ್ ತನ್ನ ಸಂಕಲ್ಪದಂತೆ ಶ್ರಮವಹಿಸಿ ಗ್ರಾಮದಲ್ಲಿ ಒಂದು ಚಿಕ್ಕ ಆಸ್ಪತ್ರೆಯನ್ನು ನಿರ್ಮಿಸಲು ಮುಂದಾದ. ಅವನು ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲು ಆರಂಭಿಸಿದ. ಇದನ್ನು ಕಂಡ ಗ್ರಾಮಸ್ಥರು ಡಾಕ್ಟರ್ ಆಯುಷ್ನ ಸಮಾಜ ಸೇವೆಯನ್ನು ಶ್ಲಾಘಿಸಿ ಆಸ್ಪತ್ರೆ ನಿರ್ಮಾಣಕ್ಕೆ ಹಣದ ಸಹಾಯವನ್ನು ಸಹ ಮಾಡಿದರು. ಆಯುಷ್ ತನ್ನ ಹುಟ್ಟೂರಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಿಗೂ ಹೆಸರುವಾಸಿಯಾದ. ಡಾಕ್ಟರ್ ಆಯುಷ್ಗೆ ಕೀರ್ತಿ ಹೆಚ್ಚಿದರೂ ಅವನಲ್ಲಿ ಅಹಂಕಾರದ ಲವಲೇಶವೂ ಇರಲಿಲ್ಲ. ಆತ ಸದಾ ವಿನಮ್ರನಾಗಿಯೇ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡುವುದನ್ನು ಮುಂದುವರೆಸಿದ. ಕಾಲಕ್ರಮೇಣ ಆ ಆಸ್ಪತ್ರೆಯ ಹೆಸರು ಮೊದಲು ತಾಲೂಕು, ನಂತರ ಜಿಲ್ಲೆ ಮತ್ತು ಅಂತಿಮವಾಗಿ ರಾಷ್ಟ್ರಮಟ್ಟದಲ್ಲಿಯೂ ಸಹ ಪ್ರಸಿದ್ಧಿಯನ್ನು ಪಡೆಯುವಲ್ಲಿ ಯಶಸ್ವಿಯಾಯಿತು. ಹೀಗೆ ಕಠಿಣ ಶ್ರಮ ಮತ್ತು ಮಾನವೀಯತೆಯ ಮೂಲಕ ಆಯುಷ್ ತನ್ನ ಕನಸನ್ನು ನನಸು ಮಾಡಿಕೊಂಡಿದ್ದಲ್ಲದೆ ಅನೇಕರ ಬಾಳಿನಲ್ಲಿ ಬೆಳಕಾದನು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ಮ ಋಷಿ, ಒಳಿತು ಮಾಡೋ ಮನುಷ್ಯ, ಗೀತರಚನೆಕಾರ, ನನ್ನ ಆತ್ಮೀಯ ಸ್ನೇಹಿತರು, ಬರಹಗಾರರಾದ ಶ್ರೀಯುತ ದಿನೇಶ್ ಗೌಡರ ಮಗನಾದ lakshith disha gowdaರವರು ಒಂದು ಅದ್ಭುತವಾದ ಕತೆ ಬರೆದಿದ್ದಾರೆ. ಅದರ ಹೆಸರು ಬಂದ್ಬಿಟ್ಟು kanasu nanasu ಅಂತ. ಲಕ್ಷಿತ್, ನಾನು ಓದಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಿಮಗೆ ಬರವಣಿಗೆಯಲ್ಲಿ ತುಂಬ ಭವಿಷ್ಯ ಇದೆ. ಇದೇ ರೀತಿ ಹೀಗೆ ಮುಂದುವರಿಸಿ, ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿ ಎಸ್ ಟಿ ಸೋಮಶೇಖರ್. ಇವತ್ತು ವಿಶೇಷತೆ ಏನಂತಂದರೆ, ಒಂದು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ದಿನೇಶ್ ಕುಮಾರ್ ಅವರು ಅವ್ರ ಮಗನಾದಂಥ lakshith disha gowda ಒಂದು 9ನೇ ಕ್ಲಾಸಲ್ಲೇ ಒಂದು ಕತೆ ಬರೆದಿದ್ದಾರೆ. ಅವ್ರ ತಂದೆ ಕೂಡ 9ನೇ ವರ್ಷಕ್ಕೆ, ನಮಗೆ ಗೊತ್ತಿರೋ ಪ್ರಕಾರ ಅದು ಇವಾಗ ನೆನಪಿಗೆ ಬರ್ತೈತೆ ನನಗೆ. 9ನೇ ವರ್ಷದಲ್ಲಿ ಒಂದು ಕತೆ ಬರೆದು ಅವ್ರು ನಾಟಕ ಆಡಿಸಿದ್ರು. ಅದು ಕೂಡ ನನಗೆ ನೆನಪು ಬರ್ತಾಯಿದೆ. ಹಂಗೆ ಈಗ ನಮ್ಮ ಅವ್ರ ಮಗನಾದಂಥ lakshith disha gowda ಅವರು ತುಂಬ ಅದ್ಭುತವಾಗಿ ಒಂದು ಕತೆ ಬರೆದಿದ್ದಾರೆ. ಎಲ್ಲ ಚೆನ್ನಾಗಿದೆ. ನೋಡಿದೆ, ಕೇಳಿದೆ, ತುಂಬ ಇಷ್ಟ ಅನ್ನಿಸ್ತು. ಹಂಗಾಗಿ ನಿಮಗೆ ದೇವರು ಎಲ್ಲ ರೀತಿಲೂ ಸಹಕಾರ ಕೊಟ್ಟು ಆ ಶಾರದಾಂಬೆ ನಿಮಗೆ ಒಲ್ದಿದ್ದಾಳೆ ಅಂದರೆ ಅದನ್ನ ಕಾಪಾಡ್ಕೊಳ್ಳಿ. ದೀಕ್ಷಾ ಅವರೇ, ಆಲ್ the best.
Manju ಗಂಗಾ.
ನಮಸ್ತೆ.
ಹಲೋ ಲಕ್ಷಿತ್, ನಮಸ್ತೆ. ಇವಾಗ ನಾವು ರಾಮ್ ರಹೀಮ್ ಶೂಟಿಂಗ್ ಅಲ್ಲಿ ಇದ್ದೀವಿ. ನನ್ನ ಹೆಸರು ರಾಜೇಶ್ವರಿ, ನಾ ಕೊಳ್ಳಿಕೆ ರಂಗ ಹೀರೋಯಿನು. ನಿಮ್ಮ ಕತೆ kanasu nanasu ಓದಿದ್ವಿ, ತುಂಬಾ ಚೆನ್ನಾಗಿದೆ. ಇದೇ ತರ ಸಾಕಷ್ಟು ಬರಿತಾ ಇರಿ. ಸೊ ನಿಮ್ಗೆ ಮೋಟಿವೇಟ್ ಮಾಡಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. So all the best Lakshith.